ಒಂದು ಕಾಲದಲ್ಲಿ ಹಸಿರು ಗುಡ್ಡಗಳ ನಡುವೆ ಒಂದು ಸುಂದರ ಕಾಡಿತ್ತು. ಆ ಕಾಡಿನಲ್ಲಿ ವಿವಿಧ ಪ್ರಾಣಿಗಳು ಶಾಂತಿಯಿಂದ ವಾಸಿಸುತ್ತಿದ್ದವು. ಆದರೆ ಎಲ್ಲರಿಗೂ ಬೇಸರ ತಂದಿರುವವನು ಹುಂಗಿರ ಎಂಬ ಹೆಸರಿನ ಹೊಟ್ಟೆಬಾಕ ಮೊಲ. ಹುಂಗಿರ ಎಷ್ಟು ತಿಂದರೂ ಹೊಟ್ಟೆ ತುಂಬದೆ ಯಾವಾಗಲೂ ಇನ್ನೂ ಆಹಾರ ಬೇಕು ಎಂದು ಬೇಡುತ್ತಿದ್ದ. ಮೊಟ್ಟ ಮೊದಲಿಗೆ ಪ್ರಾಣಿಗಳು ಅದನ್ನು ದಯೆಯಿಂದ ನೋಡುತ್ತಿದ್ದರು. ಏನು ಸಿಕ್ಕರೂ ಹಂಚಿಕೊಳ್ಳುತ್ತಿದ್ದರು. ಆದರೆ ದಿನಗಳು ಕಳೆದಂತೆ ಮೊಲದ ಲೋಭ ಹೆಚ್ಚಾಯಿತು. ಒಂದು ದಿನ ಹುಂಗಿರ ಕಾಡಿನಲ್ಲಿ ಓಡಾಡುತ್ತಿರುವಾಗ ದೂರದಲ್ಲಿ ತಾಜಾ ಹಣ್ಣುಗಳು ಬಿದ್ದಿರುವ ಮರವೊಂದು ಕಂಡಿತು. ಅದು ಓಡಿಹೋಗಿ ಅದರ ಎಲ್ಲ ಹಣ್ಣುಗಳನ್ನು ತಿಂದಿತು. ಪಕ್ಷಿಗಳಿಗಾಗಿ ಬಿಟ್ಟಿದ್ದ ಹಣ್ಣುಗಳು ಕೂಡ ಅದು ತಿನ್ನಿಬಿಟ್ಟಿತ್ತು. ಅದೇ ಸಮಯದಲ್ಲಿ ಒಂದು ಬುದ್ಧಿವಂತ ಪಾಂಡಿತ ಹೆಸರಿನ ಕೊಕ್ಕರೆ ಅಲ್ಲಿ ಹಾರಿಕೊಂಡು ಬಂತು. ಅದು ಈ ಘಟನೆಯನ್ನು ನೋಡಿ ಮೊಲಗೆ ಹೇಳಿತು, ಸ್ನೇಹಿತನೇ, ಲೋಭದಿಂದ ಬಾಳಿದರೆ ನೀನು ಎಲ್ಲರ ಶತ್ರುವಾಗಿ ಮಾರ್ಪಡುವೆ. ತೃಪ್ತಿಯ ಜೀವನವೇ ಶ್ರೇಷ್ಠ. ಆದರೆ ಹೊಟ್ಟೆಬಾಕ ಮೊಲ ಹಿಗ್ಗಿಹೋಯಿತು. ನಾನು ಬುದ್ಧಿವಂತ, ನನ್ನ ಬೇರೆಯವರಿಗಿಂತ ಚುರುಕ. ನಾನು ಎಲ್ಲ ಹಣ್ಣುಗಳನ್ನು ಮೊದಲು ಕಾಣುತ್ತೇನೆ. ಈ ಜಗತ್ತಿನಲ್ಲಿ ಬಲಿಷ್ಠನಿಗೆ ಬೇಕಾದಷ್ಟು ತಿನ್ನಬಹುದು. ಕೊಕ್ಕರೆ ನಗುತ್ತಾ ಉತ್ತರಿಸಿತು, ಸರಿ, ಒಮ್ಮೆ ನೋಡು. ಹತ್ತಿರದ ಮಳೆಬಿಲ್ಲಿನ ಬಡಾವಣೆಯ ಬಗ್ಗೆ ಕೇಳಿದ್ದೀಯಾ? ಹುಂಗಿರ ಆಸಕ್ತಿಯಿಂದ ಕೇಳಿತು, ಅದು ಎಲ್ಲಿದೆ? ಅದು ಗುಡ್ಡದ ಅಂಚಿನಲ್ಲಿ ಒಂದು ಸಣ್ಣ ಹಳ್ಳದ ಪಕ್ಕದಲ್ಲಿದೆ. ಅಲ್ಲಿ ಮಳೆಬಿಲ್ಲು ಸ್ಫಟಿಕ ಹಣ್ಣುಗಳಾಗಿ ಬಂದು ಬೀಳುತ್ತವೆ. ಆದರೆ ಅಲ್ಲಿಗೆ ಹೋಗುವುದು ಸುಲಭವಲ್ಲ. ಹುಂಗಿರ ಒಮ್ಮೆಯಾಗಿ ನಿರ್ಧಾರ ಮಾಡಿತು, ನಾನು ಹೋಗುತ್ತೇನೆ. ನನ್ನ ಹೊಟ್ಟೆ ತೃಪ್ತಿಯಾಗಬೇಕೆಂದರೆ ನನಗೆ ಆ ಹಣ್ಣುಗಳನ್ನು ತಿನ್ನಲೇಬೇಕು. ಹೀಗೆ ಅದು ಏಕಾಂಗಿ ಪ್ರಯಾಣ ಆರಂಭಿಸಿತು. ಎಲೆಗಳು, ಮರಗಳು, ಮೃದು ಕಬ್ಬಿಣದ ಗಿಡಗಳು, ತೀವ್ರ ಪವನೆ, ಕೊನೆಗೆ ಒಂದು ಬಾವಿಯಂತ ಹಳ್ಳವನ್ನು ದಾಟಿ ಒಂದು ಬಿಳಿ ಜ್ಯೋತಿ ಹೊಳೆಯುವ ಸ್ಥಳಕ್ಕೆ ತಲುಪಿತು. ಅಲ್ಲಿ ಏನೂ ಇರಲಿಲ್ಲ. ಮಳೆಬಿಲ್ಲು ಮಾತ್ರ ಆಕಾಶದಲ್ಲಿ ಮೆರೆದಿತ್ತು. ಏನೇನೂ ಇಲ್ಲದಂತೆ ಒಣ ಮರಗಳ ನಡುವೆ ಹೋದವು ತಿನ್ನಲಾರದ ಬಿಳಿ ಹಣ್ಣುಗಳಂತಿದ್ದವು. ಮಿತಿಯ ಸೌಂದರ್ಯ. ಆದರೆ ಅದು ಸತ್ಯವಲ್ಲ. ಆ ಹೊತ್ತಿಗೆ ಮೊಲಗೆ ತಲೆಸುರುಳಿಯಾಯಿತು. ಅದು ಹಳ್ಳದ ಪಕ್ಕದಲ್ಲೇ ಕುಳಿತೇ ಬಿಟ್ಟಿತು. ಕುಡಿಯೋದಕ್ಕೂ ನೀರಿಲ್ಲ, ತಿನ್ನುವುದಕ್ಕೂ ಹಣ್ಣು ಇಲ್ಲ. ಆ ವೇಳೆಗೆ ಕೊಕ್ಕರೆ ಬಂದು ಅದನ್ನು ನೋಡಿತು. ನೀನಿಲ್ಲದೆ ಕಾಡು ಈಗ ಸಂತೋಷದಿಂದಿರುವುದು. ಆದರೆ ನಾನು ಮನುಷ್ಯನಾಗಿ ಬದಲಾಯಿಸಬಾರದೆ? ಬನ್ನು, ನಾನು ನಿನ್ನನ್ನು ಹಿಂದಿರುಗಿಸುತ್ತೇನೆ. ಆದರೆ ಶ್ರೇಷ್ಠ ಪಾಠವನ್ನು ಕಲಿಯು. ಹಂಚಿಕೊಂಡ ಆಹಾರದಿಂದ ತೃಪ್ತಿಯೂ ಸಿಗುತ್ತದೆ. ಅತಿಲೋಭದಿಂದ ಜೀವಕ್ಕೂ ಅಪಾಯ. ಮೊಲ ಕಾಡಿಗೆ ಮರಳಿ ಬಂದು ಬೇರೆಯ ಪ್ರಾಣಿಗಳಿಗೆ ಕ್ಷಮೆ ಕೇಳಿತು. ಈ ಘಟನೆಯ ನಂತರ ಅದು ತನ್ನ ಲೋಭ ತ್ಯಜಿಸಿ ಸಹಜ ಜೀವನವನ್ನು ಬದುಕತೊಡಗಿತು. ನೀತಿಪಾಠ: ಲೋಭಿ ಜೀವ ಸಾಯುವ ಮೊದಲು ತೃಪ್ತಿಯ ಸುಖವನ್ನು ತಿಳಿಯದು. ತೃಪ್ತಿಯಿಂದ, ಸಹವಾಸದಿಂದ ಮತ್ತು ಪ್ರಜ್ಞೆಯಿಂದ ಬದುಕಿದರೆ ಬದುಕು ಸುಂದರವಾಗುತ್ತದೆ.